ಬಾವೈಕ್ಯತೆಗೆ ಮತ್ತೊಂದು ಹೆಸರೇ ಇಳಕಲ್. ಯಾವದೇ ಹಬ್ಬ ಬಂದರೂ ಜಾತಿ ಭೇದ ಮರೆತು ಹಬ್ಬ ಆಚರಿಸ್ತಾರೆ. ಇವತ್ತಿನ ಗಣೇಶ ಚತುರ್ಥಿ ಸಹ ಹೊರತಾಗಿಲ್ಲ. ಹಿಂದೂ ಮುಸ್ಲಿಂ ಅನ್ನದೇ ಎಲ್ಲರೂ ಗಲ್ಲಿ ಗಲ್ಲಿಯಲ್ಲಿ ಗಣೇಶನ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಸಲ್ಲಿಸಿದ್ದಾರೆ. ಇಲ್ಲಿನ ಆಲಂಪುರ ಪೇಟೆಯ ಯುವಕರು ವಿಶೇಷ ರೀತಿಯಲ್ಲಿ ತಮ್ಮ ಓಣಿಯ ಗಣೇಶನನ್ನ ಹಿಂದೂ ಯುವಕರು ಮುಸ್ಲಿಮರು ಧರಿಸುವ ಟೋಪಿ ಧರಿಸಿದ್ರೆ, ಮುಸ್ಲಿಂ ಯುವಕರು ಹಿಂದೂ ಸಂಕೇತದ ಕೇಸರಿ ಶಾಲ್ ಹೆಗಲ ಮೇಲೆ ಹಾಕಿಕೊಂಡು ಮೆರವಣಿಗೆಯ ಮುಖಾಂತರ ಪ್ರತಿಷ್ಠಾಪನೆ ಮಾಡಿದ್ರು. ಇದು ಇಂದಿನ ಕಾಲದಲ್ಲಿ ಎಲ್ಲರಿಗೂ ಮಾದರಿಯಾಗಬೇಕಾಗಿದೆ.